ಚಿಂತಾಮಣಿ ತಾಲೂಕಿನ ಕಡದಲಮರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬೆಲ್ಲಾಂಡ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ 5 ವರ್ಷಗಳ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಗಳಿಗೆ ಶಾಂತಿಯುತವಾಗಿ ಚುನಾವಣೆ ನಡೆದಿದೆ. 12 ಸ್ಥಾನಗಳಲ್ಲಿ 4 ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದು, 8 ಸ್ಥಾನಗಳಿಗೆ ಮಾತ್ರ ಚುನಾವಣಾ ಅಧಿಕಾರಿಯಾದ ಮಸ್ತಾನ್ ವಲಿ ಅವರು ಚುನಾವಣೆ ನಡೆಸಿಕೊಟ್ರು. ಶಾಂತಿಯುತವಾಗಿ ಚುನಾವಣೆ ಮುಕ್ತಾಯಗೊಂಡಿತ್ತು. ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ನಿರ್ದೇಶಕರಾದ ವೀರಭದ್ರಪ್ಪ, ಬಿವಿ ಪ್ರಕಾಶ್, ಬಿವಿ ಮುದ್ದಿರೆಡ್ಡಿ, ಎಸ್ ಮದರೆಡ್ಡಿ, ಬಿವಿ ಚೈರೆಡ್ಡಿ ಇನ್ನು ಭರ್ಜರಿ ಗೆಲುವನ್ನ ಸಾಧಿಸಿತ್ತು. ಬಿಎಸ್ ಜ್ಯೋತಿ ಅವರು ಅವಿರೋಧ ಆಯ್ಕೆಯಾಗಿದ್ದಾರೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿಗಳಾದ ಬಿವಿ ಚಿಕ್ಕರೆಡ್ಡಪ್ಪ, ಕೆ ಶಂಕರ್ ರೆಡ್ಡಿ, ಬಿಎಸ್ ಚಿಕ್ಕರೆಡ್ಡಪ್ಪ ಗೆಲುವನ್ನ ಸಾಧಿಸಿದ್ದು, ಜಿಎನ್ ನಿರ್ಮಲಾ ಭಾಸ್ಕರ್, ನಾಗರಾಜ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸದರಿ ಡೇರಿ ಚುನಾವಣೆಯಲ್ಲಿ ಎರಡು ಪಕ್ಷಗಳ ಬೆಂಬಲಿಗರು ಸರಿಸಮಾನವಾಗಿ ಗೆದ್ದಿದ್ದು, ಇನ್ನು ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಮುಕ್ತಾಯವಾದ ನಂತರ ಡೇರಿ ಯಾರ ವಶಕ್ಕೆ ಹೋಗುತ್ತೋ ಎಂಬುದು ಕಾದು ನೋಡಬೇಕಾಗಿದೆ. ಸಂದರ್ಭದಲ್ಲಿ ಡೇರಿ ಕಾರ್ಯದರ್ಶಿ ಮಂಜುನಾಥ್, ಮುಖಂಡರಾದ ವೆಂಕಟರಮಣ ರೆಡ್ಡಿ, ಇನ್ನ ಎಂ ಶ್ರೀನಿವಾಸ ರೆಡ್ಡಿ, ಆರ್ ಲಚ್ಚಾರೆಡ್ಡಿ, ಇನ್ನ ಶ್ರೀರಾಮರೆಡ್ಡಿ, ಜಗನ್ನಾಥ ರೆಡ್ಡಿ, ಅಶ್ವಥ್ ನಾರಾಯಣಪ್ಪ, ರಘು ವಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಟ್ಟು 13 ಸ್ಥಾನಗಳು, ಅದರಲ್ಲಿ ಅವಿರೋಧವಾಗಿ 4 ಸ್ಥಾನಗಳು ಆಯ್ಕೆಯಾಗಿದ್ದು, ಒಂದು ಖಾಲಿ ಉಳಿದಿರುತ್ತದೆ. ನಂತರ ಇನ್ನು 12, ಇನ್ನು ಮಾಮೂಲಿ 8, 5, 7 ಸ್ಥಾನಗಳು ಸಾಮಾನ್ಯದಲ್ಲಿ ಚುನಾವಣೆಯಲ್ಲಿ ಗೆದ್ದಿರ್ತಾರೆ. ಹಿಂದುಳಿದ ವರ್ಗ ಬಿ ಸ್ಥಾನಕ್ಕೆ ಒಬ್ಬರು ಆಯ್ಕೆ ಆಗಿರ್ತಾರೆ, ಗೆಲುವನ್ನು ಸಾಧಿಸಿರ್ತಾರೆ. 1 2002ನೇ ತಿಂಗಳು 2024ರ ಬಿಲ್ಲಾನಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಇಂದು ಚುನಾವಣೆ ನಡೆದಿದ್ದು, ಆ ಚುನಾವಣೆಯಲ್ಲಿ ಸಾಮಾನ್ಯ ಸ್ಥಾನಕ್ಕೆ 12 ಜನ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದು, ಅದರಲ್ಲಿ 7 ಜನ ಆಯ್ಕೆಯಾಗಿರ್ತಾರೆ. Veerabhadrappa, B V Prakash, B S Chikkareddappa, B V Byreddy, B V Madreddy, S Madreddy, B V Chikkareddappa. ಹಿಂದುಳಿದ ವರ್ಗ ಬಿ ಸ್ಥಾನಕ್ಕೆ ಇಬ್ಬರು ಸ್ಪರ್ಧಿಗಳು ಸ್ಪರ್ಧಿಸಿದ್ದು, ಅದರಲ್ಲಿ ಕೆ ಶಂಕರೆಡ್ಡಿ ಅವರು ಜಯಶೀಲರಾಗಿದ್ದಾರೆ. ಪರಿಶಿಷ್ಟ ಜಾತಿ ಸ್ಥಾನಕ್ಕೆ ಅವಿರೋಧವಾಗಿ ನಾಗರಾಜ್ ಅವರು ಆಯ್ಕೆಯಾಗಿರ್ತಾರೆ. ಮೀಸಲು ಮಹಿಳಾ ಮೀಸಲು ಸ್ಥಾನಕ್ಕೆ GN Nirmala, BS ಜ್ಯೋತಿ ಅವರು ಆಯ್ಕೆಯಾಗಿರುತ್ತಾರೆ. ಹಿಂದುಳಿದ ವರ್ಗ ಎ ಸ್ಥಾನಕ್ಕೆ ಅವಿರೋಧವಾಗಿ ಭಾಸ್ಕರ್ ಅವರು ಆಯ್ಕೆಯಾಗಿರ್ತಾರೆ. ಪ್ರವರ್ಗ 1 ಪರಿಶಿಷ್ಟ ವರ್ಗಕ್ಕೆ ಯಾವುದೇ ಅಭ್ಯರ್ಥಿ ಸ್ಪರ್ಧೆ ಇಲ್ಲದಿರೋದ್ರಿಂದ ಅದು ಖಾಲಿಯಾಗಿ ಉಳಿದಿರುತ್ತದೆ. ಈ 12 ಜನ ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸಿದ್ದು, ಇವರಿಗೆ ಎಲ್ಲರಿಗೂ ಸಹ ಶುಭವಾಗಲಿ ಅಂತ ಇವತ್ತು ಕೋರುತ್ತಾ, ಈ ಒಂದು ಚುನಾವಣೆಗೆ ಈ ಒಂದು ಗ್ರಾಮದವರು ಎಲ್ಲರೂ ಸಹ ಹಾಲು ಉತ್ಪಾದಕರ ಒಂದು ಸಹಕಾರ ಸಂಘದ ಎಲ್ಲ ಸದಸ್ಯರು ಮತ್ತು ಮತದಾರರು ಎಲ್ಲರೂ ಸಹ ಇವರು ಸಹಕರಿಸಿದ್ದಾರೆ. ಇವರಿಗೆಲ್ಲರಿಗೂ ಸಹ ಧನ್ಯವಾದಗಳು ಹೇಳುತ್ತಾ, ಇನ್ನು ಮುಂದಿನ 5 ವರ್ಷಕ್ಕೆ ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ಮುಂದಿನ ಒಂದು ಚುನಾವಣೆಗೆ ತಮಗೆಲ್ಲರಿಗೂ ತಿಳಿಸುತ್ತಾ, ಮುಂದಿನ ಒಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಚುನಾವಣೆಗೆ ತಾವೆಲ್ಲರೂ ಸಿದ್ಧವಾಗಬೇಕು ಅಂತ ಹೇಳುತ್ತಾ.